ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಇಂದು ದಿನಾಂಕ 4-1-2025ರಂದು ತಾಲೂಕಾ ಪಂಚಾಯತಿ ಶಾಪುರ್ ಆವರಣದಲ್ಲಿ VRW ಅವರ ಮಾಸಿಕ ಸಭೆ ನಡೆಯಿತು. ಶಾಪುರ್ ತಾಲೂಕು ಪಂಚಾಯಿತಿಯಲ್ಲಿ ಮುಂಜಾನೆ VRW ಅವರ ಮಾಸಿಕ ಸಭೆ ನಡೆಯಿತು. ಈ ಸಭೆಯಲ್ಲಿ ತಾಲೂಕಾ ವಿಕಲಚೇತನ ಅಧಿಕಾರಿಯಾದ ಶ್ರೀ ನಾಗರಾಜ್ ಉಪಸ್ಥಿತರಿದ್ದರು. ಈ ಒಂದು ಸಭೆಯಲ್ಲಿ ಶೆಲ್ಕೋ ಸೋಲಾರ್ ಸಂಸ್ಥೆಯಿಂದ MD Hanif ಅವರು ಉಪಸ್ಥಿತಿ ಇದ್ದು, ಶೆಲ್ಕೋ ಸಂಸ್ಥೆಯಿಂದ ವಿಕಲಚೇತನರಿಗೆ ಸೋಲಾರ್ ಆಧಾರಿತ ಸ್ವಯಂ ಉದ್ಯೋಗ ರೂಪಿಸಿಕೊಳ್ಳಲು ಹಾಗೂ ಸ್ವಾವಲಂಬಿ ಜೀವನ ನಡೆಸಲು ಪ್ರಯೋಜನ ಆಗುವಂತೆ ಸೋಲಾರ್ ಉಪಕರಣಗಳ ಬಗ್ಗೆ ಮಾಹಿತಿ ಮತ್ತು ಅದರ ಉಪಯೋಗವನ್ನು ವಿಸ್ತಾರವಾಗಿ ತಿಳಿಸಿದರು. ನಂತರ ಕೃಷಿ ಅಧಿಕಾರಿಗಳು ಮಾಹಿತಿಯನ್ನು ನೀಡಿ ಕೃಷಿ ಇಲಾಖೆಯಿಂದ ಸಿಗುವಂಥ ಲಾಭ ಪ್ರಯೋಜನಗಳನ್ನು ವಿತರಿಸಿದರು. ನಂತರ ವಿಕಲಚೇತನರ ತಾಲೂಕು ಅಧಿಕಾರಿಯಾದ ನಾಗರಾಜ್ ಮಾತನಾಡಿ ವಿಕಲಚೇತನ ಇಲಾಖೆಯ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಹಂಚಿಕೊಂಡರು. ಈ ಒಂದು ಸಭೆಯಲ್ಲಿ ವಡಗೇರ ಮತ್ತು ಶಾಪುರ್ ತಾಲೂಕಿನ VRW, URW ಉಪಸ್ಥಿತರಿದ್ದರು. ಈ ಒಂದು ಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯನ್ನು ಶಾಪುರ್ ತಾಲೂಕಿನ MRW ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾದ ನಾಗರಾಜ್ ಮಾಲಿಪಾಟೀಲ್ ಅವರು ಹಮ್ಮಿಕೊಂಡಿರುತ್ತಾರೆ. ಈ ಒಂದು ಸಭೆಯಲ್ಲಿ ಸೋಲಾರ್ ಸಂಸ್ಥೆಯವರು ಮತ್ತು ಕೃಷಿ ಇಲಾಖೆ ಅಧಿಕಾರಿಗಳ ಜೊತೆಗೆ ಹಂಚಿಕೊಂಡಂಥ ವಿಚಾರಗಳ ಜೊತೆಗೆ VRWಗಳು ಪ್ರತಿ ತಿಂಗಳು ತಪ್ಪದೇ 5ನೇ ತಾರೀಕು ಒಳಗಡೆ ತಮ್ಮ ಈ ಹಾಜರಾತಿಯನ್ನು ಕಡ್ಡಾಯವಾಗಿ ತರುವಂತೆ ಸಭೆಯಲ್ಲಿ ತಿಳಿಸಲಾಯಿತು. ಜೊತೆಗೆ ಬಯೋಮೆಟ್ರಿಕ್ ಮಷೀನನ್ನು ಪ್ರತಿಯೊಂದು ಪಂಚಾಯಿತಿಯಲ್ಲಿ ತಾವು ಕಡ್ಡಾಯವಾಗಿ ಕೂಡಿಸುವಂತೆ ಪಂಚಾಯಿತಿ PDO ಅವರಿಗೆ ಗಮನಕ್ಕೆ ತರಬೇಕು. ಮತ್ತು ಈ ಒಂದು ವಿಚಾರವಾಗಿ ಸಭೆಯಲ್ಲಿ ಇದ್ದ ಕೃಷಿ ಇಲಾಖೆ ಅಧಿಕಾರಿಯಾದಂಥ ಮೇಡಮ್ ಅವರು ಕೃಷಿ ಇಲಾಖೆಯಲ್ಲಿ ವಿಕಲಚೇತನರಿಗೆ SC ST ಅನುದಾನ ಇರುವುದರಿಂದ SC ST ಅವರಿಗೆ ಪ್ರಾವಿಷನ್ ಇರೋ ಬಗ್ಗೆ ಮಾಹಿತಿ ಕೊಟ್ಟರು. ಆ ಸಂದರ್ಭದಲ್ಲಿ ತಾಲೂಕು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು ಏನದ ಮೇಡಮ್ ಅವರು ಕೃಷಿ ಅಧಿಕಾರಿಯ ಗಮನಕ್ಕೆ ತಂದು ತಮ್ಮ ಇಲಾಖೆಯಲ್ಲಿ ವಿಕಲಚೇತನರಿಗೆ ಕಾಯ್ದಿರಿಸಿದ 5% ಅನುದಾನವನ್ನು ಸದ್ಬಳಕೆ ಮಾಡಿ ವಿಕಲಚೇತನರ ಕೃಷಿಕರಿಗೆ ಮತ್ತು ವಿಕಲಚೇತನರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಕ್ರಮ ಮುಂದಿನ ದಿನಗಳಲ್ಲಿ ಆಗಬೇಕು. ಮತ್ತು ಇದೇ ರೀತಿ ಮುಂದಿನ ದಿನ ಪ್ರತಿ ತಿಂಗಳು ಪ್ರತಿಯೊಂದು ಅಧಿಕಾರಿಗಳನ್ನು ತಿಂಗಳಿಗೆ ಒಂದು ಇಲಾಖೆಯ ಅಧಿಕಾರಿಯನ್ನು ಈ ಸಭೆಯಲ್ಲಿ ಕರೆದು ಆ ಇಲಾಖೆಯಲ್ಲಿ ಅಂಗವಿಕಲರಿಗೆ ಕಾಯ್ದಿರಿಸಿದ ಅನುದಾನದ ಬಗ್ಗೆ ಮಾಹಿತಿ ಮತ್ತು ಇಲಾಖೆಯ ಯೋಜನೆಗಳ ಬಗ್ಗೆ ಮಾಹಿತಿ ಮತ್ತು ಆ ಒಂದು ಯೋಜನೆಗಳಲ್ಲಿ ವಿಕಲಚೇತನರಿಗೆ ಕಾಯ್ದಿರಿಸಬೇಕಾದಂಥ 5% ಅನುದಾನ ಮತ್ತು ಫಲಾನುಭವಿ ಆಯ್ಕೆಯಲ್ಲಿ ಸಹಿತ ಪ್ರತಿಶತ 5ನ್ನು ಬೌದ್ಧಿಕ ಗುರಿಗಳನ್ನು 5 ವಿಕಲಚೇತನರಿಗೆ ಆಯ್ಕೆ ಮಾಡುವಂಥ ಪ್ರಕ್ರಿಯೆಯನ್ನು ಕಡ್ಡಾಯವಾಗಿ ಪಾಲಿಸುವಂತೆ ಈ ಒಂದು ಸಭೆಯಲ್ಲಿ ತಾಲೂಕಾ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾದ ನಾಗರಾಜ್ ಮಾಲಿಪಟ್ಲಿ ಅವರು ಕೃಷಿ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದರು. ಹಾಗಾಗಿ ಮತ್ತು ಸೆಲ್ಕೋ ಸೋಲಾರ್ ಸಂಸ್ಥೆಯವರು ಸಹಿತ ಸ್ವಯಂ ಉದ್ಯೋಗಕ್ಕಾಗಿ ಸೆಲ್ಕೋ ಸಂಸ್ಥೆಯವರು ನೀಡ್ತಕ್ಕಂಥ ಸಾಧನ ಸಲಕರಣೆಗಳನ್ನು ಮತ್ತು ಅದಕ್ಕೆ ಯಂತ್ರಗಳನ್ನು ತಾವು ಸದುಪಯೋಗ ಪಡಿಸಿಕೊಂಡು ಸ್ವಯಂ ಉದ್ಯೋಗಿಗಳಾಗಿ ಸ್ವಾವಲಂಬಿಗಳಾಗಿ ಬದುಕಬೇಕಂತೇಳಿ ಅವರು ಒಂದು ಸಭೆಯಲ್ಲಿದ್ದಂಥ VRWಗಳಿಗೆ ಮಾಹಿತಿ ಕೊಟ್ಟರು. ಮತ್ತು ತಮ್ಮ ತಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಿಕಲಚೇತನರಿಗೆ, ಸ್ವಯಂ ಉದ್ಯೋಗ ಮಾಡುವಂಥ ವಿಕಲಚೇತನರಿಗೆ, ನಿರುದ್ಯೋಗಿ ವಿಕಲಚೇತನರಿಗೆ ಈ ಒಂದು ಸೋಲಾರ್ ಸೆಲ್ಕೋ ಸಂಸ್ಥೆಯು ಅನೇಕ ಸೌಲಭ್ಯಗಳನ್ನು ಕೊಡಿಸುವಂಥ ಪ್ರಯತ್ನ ಮಾಡುತ್ತದೆ. ಅದಕ್ಕಾಗಿ ಅಂಥ ಫಲಾನುಭವಿಗಳು, ಸ್ವಯಂ ಉದ್ಯೋಗ ಮಾಡ್ತಕ್ಕಂಥ ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಸೋಲಾರ್ ಸೆಲ್ಕೋ ಸಂಸ್ಥೆಗೆ ತಮ್ಮ ಪಂಚಾಯತಿ ವ್ಯಾಪ್ತಿಯ ನಿರುದ್ಯೋಗಿ ವಿಕಲಚೇತನರ ಮಾಹಿತಿ ಸಲ್ಲಿಸುವಂತೆ ಆ ಒಂದು ಸಭೆಯಲ್ಲಿದ್ದ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿಗೆ ಮತ್ತು ನಗರ ಪುನರ್ವಸತಿ ಕಾರ್ಯಕರ್ತರಿಗೂ ಹೇಳಿಕೊಡಲಾಯಿತು. ಮತ್ತು ಇದೇ ಸಂದರ್ಭದಲ್ಲಿ ನಾಗರಾಜ್ ಮಾಲಿಪಾಟ್ಲ್ ಅವರು ವಡಗೇರ ತಾಲೂಕು MRW ಆಗಿ ಹೆಚ್ಚುವರಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಆ ಒಂದು ತಾಲೂಕು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ VRWಗಳಿಗೆ, ಗ್ರಾಮ ಪಂಚಾಯತಿ VRWಗಳಿಗೆ ಮತ್ತು URWಗಳಿಗೂ ಸಹಿತ ಇದೇ ಸಭೆಯಲ್ಲಿ ಅವರು ಸಹಿತ ಮಾಹಿತಿಯನ್ನು ಕೊಟ್ಟರು. ಹಾಗಾಗಿ ಈ ಒಂದು ಎರಡೂ ತಾಲೂಕಿನ ವಡಗೇರ ಮತ್ತು ಶಹಾಪುರ ತಾಲೂಕಿನ VRWಗಳಿಗೆ ಈ ಸಭೆ ಪುನರ್ವಸತಿ ಯೋಜನೆಯ ಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯನ್ನು ಆಯೋಜನೆ ಮಾಡಿ ಸವಿಸ್ತಾರವಾಗಿ ಸಭೆಯ ಉದ್ದೇಶಗಳು ಮತ್ತು ನಿರ್ಣಯಗಳು ಮತ್ತು ವಿಕಲಚೇತನರ ಬಗ್ಗೆ ಇರತಕ್ಕಂಥ ಎಲ್ಲ ಸೌಲಭ್ಯಗಳು ಮತ್ತು ಮೀಸಲಾತಿಗಳ ಬಗ್ಗೆ ಚರ್ಚೆ ಮಾಡಲಾಯಿತು. ಹಾಗಾಗಿ ಈ ಒಂದು ವರದಿಯನ್ನು ನಾಗರಾಜ್ ಮಾಲಿ ಪಾಟೀಲ್ MRW taluk panchayat Shahapur ಮತ್ತು ಹೆಚ್ಚುವರಿಯಾಗಿ ವಡಗೇರ ತಾಲೂಕು ಪಂಚಾಯತಿಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಅವರಿಗೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಬಳಗದಿಂದ ಧನ್ಯವಾದಗಳು ಸಲ್ಲಿಸ್ತೀವಿ. ಹಾಗಾಗಿ ರಾಜ್ಯದಲ್ಲಿ ಈ ಥರ ಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯ ವರದಿಯನ್ನು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ಗೆ ಸಲ್ಲಿಸಬಹುದು. ಧನ್ಯವಾದಗಳು.